ಏನ್ ಮಾಡ್ತಾ ಇದ್ರಿ ಸಾಹೇಬ್ರೆ? ಏನ್ ಮಾಡ್ತಿದ್ರಿ?
ವಿಡಿಯೋ.
ಮಂಜುನಾಥ್ಗೂ ಯಾಕೆ ವೈರತ್ವ? ಅವ್ರ ವಿರುದ್ಧ ಯಾಕೆ ಇವರು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಹರಿಹಾಯ್ತಾ ಇದ್ದಾರೆ?
ಈಗ ಕಾವೇರಿ ಹಾಸ್ಪಿಟ್ಲಿಗೂ ಎಚ್ ಪಿ ಮಂಜುನಾಥ್ ಅವ್ರಿಗೂ ಯಾವ ಸಂಬಂಧ ಅಂತ ಪ್ರಶ್ನೆ ನಮ್ಗೆ ಗೊತ್ತಾಗದೆ ಕೇಳಕ್ಕೆ ಬಂದವು. ಈಗ ಡಾಕ್ಟ್ರ್ ಹತ್ರ ಡಾಕ್ಟ್ರ್ ಹತ್ರ ನಾವು ಕೇಳಿದ್ವಿ, ಏನು ಈ ಹಿಂದೆ ಎಲ್ಲ ಪೂರ್ತಿ ಈಗ ಹದಿನೈದು ದಿನಗಳಿಂದ ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಎಲ್ಲರೂ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ತಿರುಗಿ ಬೀಳ್ತಾ ಇದ್ದಾರೆ, ಮುಗಿ ಬೀಳ್ತಾ ಇದ್ದಾರೆ, ಏನಪ್ಪ ಅಂತ ಡಾಕ್ಟರ್ನ ಕೇಳೋಕ್ಕೆ ಅಂತಲೇ ಬಂದಿದ್ದು. ಆದರೆ ಡಾಕ್ಟ್ರು ನಮಗೆ ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮಾತಿಗೆ ಆನ್ಸರ್ ಕೊಡೋಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿಜ ಇಲ್ಲ. ಈಗ ನಾವು ಕೇಳೋದು, ನಾವು ಕೇಳ್ತಾರೋ ಪ್ರಶ್ನೆ ಇದೆ. ಡಾಕ್ಟ್ರ್ ಲೋಹಿತು ಕಾವೇರಿ ಹಾಸ್ಪಿಟ್ಲು ಉಂಟು, ನಗರಸಭೆ ಉಂಟು, ಕೋರ್ಟ್ ಉಂಟು. ಇಲ್ಲಿ ನೀವ್ಯಾಕೆ ಸುಖ ಸುಮ್ಮನೆ ಎಚ್ ಪಿ ಮಂಜುನಾಥ್ ಅವ್ರನ್ನ ಎಳದ್ ತರ್ತಾ ಇದ್ದೀರಿ ಅಂತಲೇ ನಾವು ಕೇಳ್ತಾ ಇರೋದು, ನಮಗೂ ಗೊತ್ತಿಲ್ಲ ಅದು. ಅರೆ ಎಚ್ ಪಿ ಮಂಜುನಾಥ್ ಅವರು ಈ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ ಸರ್ವಿಸ್ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಅವ್ರ ವಿರುದ್ಧ ಬಹಳ ವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ಒಂದು ಸಮಾಜನ ಎತ್ಕಟ್ಟಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಎತ್ಕಟ್ಟಂಥ ಕೆಲಸವನ್ನು ನಿಮ್ಮ ಏನೋ ಇನ್ನೊಂದು ಅದು ಕೋರ್ಟಲ್ಲಿ ನಡೀತಾ ಇರೋದ್ರಿಂದ ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಕೋರ್ಟ್ ಉಂಟು, ಹಾಸ್ಪಿಟ್ಲವ್ರು ಉಂಟು, ನಗರಸಭೆಯವರು ಉಂಟು. ಬಟ್ ನಾವು ಹೇಳ್ತಾ ಇರೋದೇನು, ಒಂದು ಸಮಾಜವನ್ನು ಎತ್ಕಟ್ಟಂಥ ಕೆಲಸ ಯಾಕೆ ಮಾಡ್ತಾಯಿದ್ರಿ, ಅವ್ರನ್ನ ಯಾಕೆ ತಗೋತಾ ಇದ್ರಿ? ಅವ್ರೇನಾದರೂ ಈ ಇದಕ್ಕೆ ಇನ್ವಾಲ್ವ್ ಆಗಿದೆ ಅಥವಾ ಯಾವ್ದಾದ್ರು ಒಂದು ಪ್ರಾಧಿಕಾರಕ್ಕೋ ಒಂದು ನಗರಸಭೆಗೋ ಅಥವಾ ಕೋರ್ಟ್ಗೋ ಇನ್ನೊಂದು ಯಾವ್ದಾದ್ರು ಒಂದು ಅರ್ಜಿ ಬರೆದಿದ್ರೆ ಒಂದು ಸಾಕ್ಷಿ ತೋರಿಸಿ ನಮ್ಮ ಮೇಲೆ ಈ ಥರ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನಿಮ್ಮ ಉಳುಕುಗಳನ್ನ ಮುಚ್ಕೊಳ್ಳಿಕ್ಕೆ ಎಚ್ ಪಿ ಮಂಜುನಾಥ್ ಅವ್ರನ್ನ ತಡೆಗೋಡೆಯಾಗಿ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ, ರಕ್ಷಣೆ ಪಡ್ಕೊಳ್ಳೋದಕ್ಕೋಸ್ಕರ ಅವ್ರ ಹೆಸರನ್ನ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಇವಾಗ ಕಾಣದ ಕಣ್ಣು ಅಂತ ಹೇಳ್ತಾ ಇದ್ದಾರೆ ರೋಹಿತ್ ಡಾಕ್ಟ್ರು.
ಕಾಣದ ಕೈ ನನ್ನ ವಿರುದ್ಧ ಚಿತಾವಣೆ ಮಾಡ್ತಾ ಇದೆ ಅಂತ ಎಚ್ ಪಿ ಮಂಜುನಾಥ್ ವಿರುದ್ಧ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದಾರಲ್ಲ ಲೋಹಿತ್, ಡಾಕ್ಟರ್ ಲೋಹಿತ್ ಅವರನ್ನೇ.
ಅಲ್ಲ, ಕಾಣದ ಕೈಗಳು ಚಿತಾವಣೆ ಮಾಡ್ತಾವ್ರೆ ಅಂತ ಅವರೇ ಹೇಳ್ತಾರಲ್ಲ, ಕೈಯೇ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ಚಿತಾವಣೆ ಮಾಡೋಕೆ ಎಲ್ಲಿಂದ ಆಯ್ತದೆ? ಈಗ ನಿಮಗೆ ನೇರವಾಗಿ ಆರೋಪ ಮಾಡೋದಿದ್ರೆ ಮಾಡಿ, ನಾವು ರೆಡಿ ಇದೀವಿ. ನಾವು ಈಗ ನೀವು ಹೇಳ್ತಿರಲ್ಲ, ಚುನಾವಣೆಗೆ ನಾವು ಬಂದ್ಬಿಟ್ರೆ ಇದಾಗ್ಬಿಡ್ತದೆ, ಹಂಗಾಗ್ಬಿಡ್ತದೆ, ನಮ್ಮನ್ನು ಕರಿಬೇಡಿ, ಕೆಣಕಬೇಡಿ ರೇ. ಯಾವನ್ನು ಕೆಣಕ ಪ್ರಶ್ನೆ ಇಲ್ಲ. ನಿಮಗೆ ತಾಕತ್ತಿದ್ರೆ ಬರ್ರಿ, ಓಪನ್ ಚಾಲೆಂಜ್. ಹತ್ತಿರ ಹತ್ರ ಮರ ಹತ್ರ ಎಲ್ಲರೂ ಸುಮಾರು ಜನ ಹೊಂಟೋದ್ರು ಈ ಥರ ಚಾಲೆಂಜ್ ಹಾಕೊಂಡು ಹಿಂಗೆ ಹಂಗೆ ಅಂತ ಮನೆ ಸೇರ್ಕೊಬಿಟ್ರು. ಅವರ ಸೋಲ್ಸ್ ಆದ್ಮೇಲೆ H P Manjunath Manjunath M L A ಆಗಿದ್ದು. ಈ ಥರ ಆರ ಏ ಹೂ ಆ ಹೂ ಅಂತ ಹೇಳ್ಬಿಟ್ಟಿದ್ದಾನೆ ಆಡ್ತಿದ್ದವರೆಲ್ಲ ಹೊಂಟೋದ್ರು ಅವರು. ಈಗ ನೀವೊಬ್ರು ಇದ್ದೀರಿ, ಬನ್ನಿ ಅಖಾಡದಲ್ಲಿ ಕಟ್ಟುವ. ಅದು ಬಿಟ್ಬಿಟ್ಟು ಈ ಗುಳ್ಳೆಗಳ ನರಿಗಳ ಥರ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಇನ್ನೊಬ್ಬರ ಮೇಲೆ ಎತ್ಕಟ್ಕೊಂಡು ಒಂದು ಸಮಾಜನ ಅವ್ರ ವಿರುದ್ಧ ತಿರುಗಿ ಬಿದ್ದಂಗೆ ಎತ್ಕಟ್ತಿರಲ್ರಿ. ಜನ ಪ್ರಜ್ಞಾವಂತರಿದ್ದಾರೆ. ನಿಮ್ಮ ಮಾತುಗಳು, ನಿಮ್ಮ ಪಿತಿರಿಗಳು, ನಿಮ್ಮ ಎತ್ಕಟ್ಟಂಥದಕ್ಕೆ ಯಾರು ಮಣೆ ಹಾಕೋದಿಲ್ಲ ಅನ್ನೋದು ನಾವೀಗ ನಿಮ್ಮ ಮುಗ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕಾಪಾಡೋ ಅಂಥ ಕೆಲಸನ ಮಾಡಿ, ಆದರೆ ಆದರೆ ಕದಡ ಅಂತ ಕೆಲಸನ ದಯಮಾಡಿ ಮಾಡಬೇಡಿ, ಅದು ನಿಮಗೆ ಒಳ್ಳೇದಲ್ಲ.
ಈ ಹಾಸ್ಪಿಟ್ಲ್ ಗುದ್ಲಿ ಪೂಜೆಗೆ ಎಚ್ ಪಿ ಮಂಜುನಾಥ್ ಶಾಸಕರಾಗಿದ್ದಾಗ ಸಿದ್ದರಾಮಯ್ಯ ಮಾಜಿ ಶಾಸಕರು ಮಂಜುನಾಥ್, ಇದಕ್ಕೇನಂತೀರಿ ನೀವು ಕಾರ್ಯಾಧ್ಯಕ್ಷ?
ಹೌದು ಹೌದು, ಯಾಕೆ ಅಂತ ಹೇಳಿದ್ರೆ ಜೇ ಕೇವಲ ಒಂದು ಕ್ಲಿನಿಕ್ ಇಡ್ತೀನಿ ಅಂತ ಬಂದಿದ್ದು, ಒಂದು ಸಣ್ಣದು ಹತ್ತು ಹನ್ನೆರಡರಲ್ಲಿ ಒಂದು ಕ್ಲಿನಿಕ್ ನಡೆಸ್ಕೊಂಡು ಹೋಯ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ ಬಂದಂಥ ಡಾಕ್ಟರ್ ಲೋಹಿತ್ ಅವ್ರನ್ನ ಇದೇ ಮಂಜುನಾಥ್ ಅವರು ಆಶ್ಚರ್ಯ ಕೊಟ್ಟು ಅವ್ರಿಗೆ ಇಲ್ಲಿ ಕ್ಲಿನಿಕ್ ಮಾಡಬೇಡ, ಒಂದು ಹಾಸ್ಪಿಟ್ಲು ಅಗತ್ಯ ಇದೆ, ಚೆನ್ನಾಗಿರೋದು ಮಾಡೋಣ ಅಂತ ಹೇಳ್ಬಿಟ್ಟಿದ್ದಾನೆ. ಸ್ವಾಮಿಗೌಡ ಅನ್ನೋ ಬಿಲ್ಡಿಂಗಲ್ಲಿ ತಗೊಂಡು ಇವ ಅವತ್ತು ಅಲ್ಲಿ ಆಸ್ಪತ್ರೆಯಿಂದ ಶುರು ಮಾಡಿಸಿದೆ ಎಚ್ ಪಿ ಮಂಜುನಾಥ್. ಅದು ಪ್ರಬಲಮಾನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವ್ರನ್ನ ಕರೆಸಿ ಆ ಒಂದು ಬಿಲ್ಡಿಂಗ್ನ ಉದ್ಘಾಟನೆ ಮಾಡಿಸಿದ್ರು. ಜೊತೆಗೆ ಇದೇ ಏನು ಈ ವಿವಾದಿತ ಹಾಸ್ಪಿಟ್ಲು ಕಾವೇರಿ ಹಾಸ್ಪಿಟ್ಲು ಕಟ್ಟಡ ಇದೆಯೋ ಇದಕ್ಕೆ ಯತೀಂದ್ರ ಸಿದ್ದರಾಮಯ್ಯ ಅವ್ರು ಕರೆಸಿ ಗುದ್ಲಿ ಪೂಜೆ ಮಾಡಿಸ್ತಾರೆ. ಆಮೇಲೆ
ಇದೇ ಸಿದ್ದರಾಮಯ್ಯ ಅವರನ್ನೇ ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ.
ಹೌದು, ಈಗ ಅದನ್ನ ಏನು ಅಂತ ಹೇಳಿದ್ರೆ ಅವತ್ತನ್ನೇನು ಅಂತ ಹೇಳಿದ್ರೆ ಎಲ್ಲ ಲೀಗಲ್ಲಾಗಿ ಮಾಡ್ಕೊಂಡು ಹೋಗ್ಲಿ, ಒಳ್ಳೇದಾಗ್ಲಿ, ಯಾರೋ ಒಬ್ಬ ಯುವಕ ಸರ್ವಿಸ್ ಮಾಡಕ್ ಬಂದವನೇ ಅಂತೇಳಿ ಬೆಂಬಲವಾಗಿ ನಿಂತ್ಕೊಂಡ್ರು. ಇವ್ರ ಅಕ್ರಮಗಳು ಗೊತ್ತಾಯ್ತಲ್ಲ, ಇದನ್ನ ಸರಿ ಮಾಡ್ಕೊಳ್ಳಿ ಅಂತಾನೆ ಹೇಳೋರಲ್ಲ ರೀ. ನಾ ಅವರು ಬರಲಿಲ್ಲ ಇಲ್ಲಿ ಓಪನ್ಗೆ. ನೀವು ಅದರ ಇದ್ರ ಸರಿ ಇಲ್ಲ ಬಿಲ್ಡಿಂಗು, ಇದು ಕಾನೂನಾತ್ಮಕವಾಗಿಲ್ಲ, ಇದು ಯಾವುದೇ ಮೆಡಿಕಲ್ ಬೋರ್ಡಿಂದ ಅಪ್ರೂವಲ್ ಇಲ್ಲ, ಯಾವುದೇ ನಗರಸಭೆಯಿಂದ ಯಾವುದೇ ರೀತಿಯಾದಂಥ ಅನುಮತಿ ಇಲ್ಲ, ಜೊತೆಗೆ ಬೇಕಾದಂಥ ಪ್ರಾಧಿಕಾರಿಗಳಿಂದ ಎನ್ ಒ ಸಿಗಳಿಲ್ಲ, ಇಂಥ ಅನಧಿಕೃತ ಕಟ್ಟಡಕ್ಕೆ ನಾನು ಇನಾಗ್ರೇಷನ್ ಮಾಡಕ್ಕೆ ಬರಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಬರಲಿಲ್ಲ. ಅದಕ್ಕೆ ಮಂಜುನಾಥ್ ಅವ್ರ ಕಾರಣನಾ? ಇವತ್ತು ನೀವು ಅವ್ರ ಹೆಸರು ಹೇಳ್ತಾ ಇದ್ರಲ್ಲ, ನೀವು ಯಾರೋ ಇದೇ ಲೋಹಿತ್ ಅವರು ಡಾಕ್ಟರ್ ಹೇಳ್ತಾರೆ, ನಾನು ಸಿದ್ದರಾಮಯ್ಯನ ಶಿಷ್ಯ, ಸಿದ್ದರಾಮಯ್ಯನ ಶಿಷ್ಯ. ರೇ, ಸಿದ್ದರಾಮಯ್ಯನ ಶಿಷ್ಯ ಶಿಷ್ಯ ಅಂತ ಅಂದಮೇಲೆ ಸಿದ್ದರಾಮಯ್ಯವ್ರ ಗೌರವ ತರಂತ ಕೆಲಸ ಮಾಡ್ರಿ, ಅಕ್ರಮ ಯಾಕೆ ಮಾಡ್ತಾ ಇದೀರಿ? ಇವತ್ತು ಸಿದ್ದರಾಮಯ್ಯವರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರೋಂಥ ರಾಜಕಾರಣಿಯವರು, ಸದಾ ಜನರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾರಂತ ಒಬ್ಬ ಧೀಮಂತ ಮುಖ್ಯಮಂತ್ರಿ. ಅವ್ರ ಹೆಸರು ಹೇಳ್ಕೊಂಡು ನಿಮ್ಮ ಅಕ್ರಮನ ಮುಚ್ಚಾಡೋದಕ್ಕೆ ಟ್ರೈ ಮಾಡ್ತಾ ಇದೀರಲ್ಲ, ಎಷ್ಟು ಸರಿ ಇದು?
ಈಗ ನೀವು ಈಗ ಎಚ್ ಪಿ ಮಂಜುನಾಥ್ ಅವ್ರ ಮೇಲೆ ಆರೋಪ ಮಾಡ್ತಾ ಇದಾರಲ್ಲ ಇವರು, ಡಾಕ್ಟರ್ ಲೋಹಿತ್ ಅವರು, ಕೋರ್ಟ್ಗೆ ಹೋದವ್ರು ಯಾರು, ನೋಟಿಸ್ ಕೊಟ್ಟವ್ರು ಯಾರು, ಅವ್ರ ಮೇಲೆ ಮಾಡಿ ನೀವು. ಈಗ ನಗರಸಭೆ ಯಾವುದೋ ಸರಿ ಇಲ್ಲ ಅಂತ ಇಲ್ಲಿ ತಾಂತ್ರಿಕ ವರದಿ ತಗೊಳ್ತದೆ, ತಾಂತ್ರಿಕ ವರದಿಲಿ ಹೇಳ್ತದೆ, ಇಲ್ಲಿ ಏನಂತ ಹೇಳ್ತದೆ, ನಿರಕ್ಷೇಪಣಾ ಪತ್ರವನ್ನು ಸಲ್ಲಿಸಿರುವುದಿಲ್ಲ. ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತರ ಮಾನ್ಯ ಉಚ್ಚ ನ್ಯಾಯಾಲಯದ ವ್ಯಾಜ್ಯ ಸಂಖ್ಯೆ ಹನ್ನೊಂದು ಸಾವಿರದ ನೂರ ಐವತ್ತೇಳು ಬಾರ್ ಇಪ್ಪತ್ನಾಲ್ಕರ ಆದೇಶದಲ್ಲಿ ಮಧ್ಯಂತರ ತಡೆಯಾಜ್ಞೆ ಇದ್ದರೂ ಸಹ ಟ್ರಸ್ಟ್ ಟ್ರಸ್ಸು ಮತ್ತು ಸೀಟನ್ನು ಒಳಗೊಂಡಂತೆ ಮೇಲ್ಛಾವಣಿಯನ್ನು ನಿಯಮಬಾಹಿರವಾಗಿ ನಿರ್ಮಿಸಿರುತ್ತಾರೆ. ಮೇಲ್ ಮೇಲ್ಕಾಣಿಸಿದ ಅಂಶಗಳು ಹೊರತುಪಡಿಸಿ ಸದರಿ ಸ್ಥಳದಲ್ಲಿ ನಿರ್ಮಿಸಿರುವ ಬೃಹತ್ ಕಟ್ಟಡಕ್ಕೆ ಸಕ್ಷಮ ಪ್ರಾಧಿಕಾರದಿಂದ ಯಾವುದೇ ನಕ್ಷೆ ಅನುಮೋದನೆಯಾಗಿಲ್ಲ. ಮೇಲೆ ಕಾಣಿಸಿದ ಎಲ್ಲ ಅಂಶವನ್ನು ಪರಿಗಣಿಸಿ ಈ ಕೆಳಗಂಡಂತೆ ಕರ್ನಾಟಕ ಪೌರಸಭಾ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಸೆಕ್ಷನ್ ನೂರ ಎಂಬತ್ತೇಳು ಬಾರ್ ಒಂಬತ್ತರ ನಿಯಮ ಹಾಗೂ ಉಪವಿಧಿಗಳಂತೆ ಸೂಕ್ತ ಕ್ರಮ ವಹಿಸಬಹುದಾಗಿರ್ತದೆ ಅಂತೇಳಿ ತಾಂತ್ರಿಕ ಇಲಾಖೆ ಕೊಡ್ತದೆ ನಗರಸಭೆಗೆ. ಈ ಬೇಸಲ್ಲಿ ಅವ್ರು ನೋಟಿಸ್ ಕೊಡ್ತಾರೆ. ಆ ನೋಟಿಸು ನಮಗೆ ಕೊಟ್ಟಿರೋ ಸರಿ ಇಲ್ಲ ಅಂತ ನೀವೇ ಕೋರ್ಟ್ಗೆ ಹೋಗಿರೋದು, ರಿಟ್ ಪಿಟಿಷನ್ ಫೈಲ್ ಮಾಡ್ತೀರಿ ನೀವು. ರಿಟ್ ಪಿಟಿಷನ್ ಫೈಲ್ ಮಾಡಿದ್ಮೇಲೆ ಕೋರ್ಟು ನಿಮಗೆ ಅಗತ್ಯ ದಾಖಲಾತಿಗಳನ್ನ ಒದಗಿಸಪ್ಪ ಅಂತ ಕೇಳ್ತದೆ ಕೋರ್ಟು. ಇದುವರೆಗೆ ಅದ ದಾಖಲಾತಿ ಒದಗಿಸಿದ್ದೀರಾ? ನಿಮ್ಮ ತಪ್ಪನ್ನ ಇಟ್ಕೊಂಡು ನೀವು ಎಚ್ ಪಿ ಮಂಜುನಾಥ್ ಅವ್ರನ್ನ ಯಾಕೆ ಹೇಳ್ತಾ ಇದ್ದೀರಿ ಇಲ್ಲಿ? ಇವತ್ತು ಯಾರು ಸರ್ಕಾರಿ ಅಧಿಕಾರಿಗಳು ಅವ್ರ ಕೈಗೊಂಬೆ ಎಲ್ರಿ ಕೈಗೊಂಬೆ ಕಾಲ್ ಲಿಸ್ಟ್ ತೆಗಿಸ್ರಿ. ಒಬ್ಬ ಅಧಿಕಾರಿಗಳಿಗೆ ಏನಾದ್ರೂ ಹಂಗೆ ನೋಡಕ್ ಹೋಯ್ತು ಅಂದ್ರೆ ಇವ್ರಿಗೆ ಸೋಲ್ಸಿ ವಿರೋಧ ಪಕ್ಷದವ್ರನ್ನ ಎಲ್ಲರನ್ನೂ ಮುಗಿಸ್ಬಿಡೋದೈತೆ ಬಿಲ್ಡಿಂಗ್ಗಳನ್ನ. ಎಷ್ಟು ಬಿಲ್ಡಿಂಗ್ ಇಲ್ಲ, ಸುಮ್ಮ ಸುಮ್ಮನೆ ಈ ರೀತಿ ಆರೋಪ ಮಾಡೋದು ಬೇಡ ಅನ್ನೋದು ನಮ್ಮ ವಾದ.